ದೀಪದಲ್ಲಿ ಇವುಗಳನ್ನು ಹಾಕಿ ದೀಪ ಬೆಳಗಿದರೆ ದುಪ್ಪಟ್ಟು ಫಲ. ನಮಸ್ಕಾರ ವೀಕ್ಷಕರೇ, ತುಳಸಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾವು ಸಾಮಾನ್ಯವಾಗಿ ಪೂಜೆ ಮಾಡುವಾಗ ದೀಪ ಬೆಳಗುತ್ತೇವೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೀಪ ಬೆಳಗುವುದಕ್ಕೆ ವಿಶೇಷ ಸ್ಥಾನ ಮತ್ತು ಮಹತ್ವ ನೀಡಲಾಗಿದೆ. ಪೂಜೆಯ ಸಂದರ್ಭದಲ್ಲಿ ದೇವರಿಗೆ ದೀಪ ಬೆಳಗುವುದು ಪ್ರಮುಖ ಭಾಗವಾಗಿದೆ. ಹಾಗೆ ಕೆಲವರು ತುಪ್ಪದ ದೀಪ, ಇನ್ನು ಕೆಲವರು ಎಳ್ಳೆಣ್ಣೆ ದೀಪ, ಹೀಗೆ ನಾನಾ ರೀತಿಯ ದೀಪಗಳನ್ನು ಬೆಳಗುತ್ತಾರೆ. ಹಾಗಾದರೆ ದೇವರಿಗೆ ಯಾವ ದೀಪ ಶ್ರೇಷ್ಠ? ಏನೆಲ್ಲ ಹಾಕಿ ದೀಪ ಬೆಳಗಿದರೆ ಪ್ರತಿಫಲ ಹೆಚ್ಚು? ಯಾವ ಸಮಯದಲ್ಲಿ ದೀಪ ಬೆಳಗಿದರೆ ಹೆಚ್ಚು ಪರಿಣಾಮಕಾರಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದಲ್ಲಿ ದೇವರಿಗೆ ದೀಪವನ್ನು ಬೆಳಗುವುದು ಅತ್ಯಂತ ಮಂಗಳಕರವೆಂದು ಹೇಳಲಾಗಿದೆ. ದೇವರಿಗೆ ದೀಪವನ್ನು ಹಚ್ಚಿಡುವುದರಿಂದ ನಾವು ಮಂಗಳಕರ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದು. ಈ ಕಾರಣಕ್ಕಾಗಿ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚಿಡುವ ಸಂಪ್ರದಾಯವಿದೆ. ಅದರಲ್ಲೂ ನಾವು ಸಂಜೆ ಸಮಯದಲ್ಲಿ ದೀಪಗಳನ್ನು ಬೆಳಗುವುದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಸಂಜೆ ಸಮಯದಲ್ಲಿ ನೀವು ಬೆಳಗುವ ದೀಪಕ್ಕೆ ಇವುಗಳನ್ನು ಬೆರೆಸಿ ದೀಪವನ್ನು ಬೆಳಗಿದರೆ ಸಾಕಷ್ಟು ಲಾಭವನ್ನು ಪಡೆದುಕೊಳ್ಳುತ್ತೀರಿ. ಆ ವಸ್ತುಗಳು ಹೀಗಿವೆ. ಎಳ್ಳು ಸೇರಿಸಿ ದೀಪ ಬೆಳಗಿ. ಎಳ್ಳು ಪಿತೃಗಳೊಂದಿಗೆ ಮತ್ತು ಶನಿದೇವನೊಂದಿಗೆ ಸಂಬಂಧವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಸಂಜೆ ವೇಳೆ ನೀವು ದೀಪವನ್ನು ಬೆಳಗುವಾಗ ಅದಕ್ಕೆ ಎಳ್ಳುಗಳನ್ನು ಸೇರಿಸಿ ದೀಪವನ್ನು ಬೆಳಗಬೇಕು. ಇದು ನಮಗೆ ಶುಭ ಫಲಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಸಂಜೆ ಸಮಯದಲ್ಲಿ ದೀಪಕ್ಕೆ ಎಳ್ಳನ್ನು ಹಾಕಿ ದೀಪವನ್ನು ಬೆಳಗುವುದರಿಂದ ಪಿತೃಗಳ ಆಶೀರ್ವಾದದೊಂದಿಗೆ ಶನಿದೇವನ ಆಶೀರ್ವಾದವನ್ನು ಕೂಡ ನೀವು ಪಡೆದುಕೊಳ್ಳುತ್ತೀರಿ. ಈ ದೀಪವನ್ನು ಹಚ್ಚುವುದರಿಂದ ನಿಮಗೆ ಶನಿ ದೋಷ ಹಾಗೂ ಪಿತೃದೋಷದಿಂದ ಮುಕ್ತಿ ದೊರೆಯುವುದು. ಇನ್ನು ಕರ್ಪೂರವನ್ನು ಸೇರಿಸಿ ದೀಪವನ್ನು ಬೆಳಗಿ. ಕರ್ಪೂರವು ಶುಕ್ರ ಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿರುವ ಪೂಜೆ ಸಾಮಗ್ರಿಗಳಲ್ಲಿ ಒಂದಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸಂಜೆ ಸಮಯದಲ್ಲಿ ದೀಪಕ್ಕೆ ಕರ್ಪೂರವನ್ನು ಹಾಕಿ ದೀಪವನ್ನು ಬೆಳಗುವುದರಿಂದ ನಿಮ್ಮ ಜಾತಕದಲ್ಲಿ ಶುಕ್ರನ ಸ್ಥಾನವು ಬಲಗೊಳ್ಳುವುದು. ಶುಕ್ರನ ಮಂಗಳಕರ ಪ್ರಭಾವದಿಂದಾಗಿ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಅದೃಷ್ಟ, ಸೌಂದರ್ಯ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇದೆ. ಲವಂಗವನ್ನು ಸೇರಿಸಿ ದೀಪವನ್ನು ಬೆಳಗಿ. ಲವಂಗವನ್ನು ರಾಹು ಮತ್ತು ಕೇತುಗಳಿಗೆ ಸಂಬಂಧಿಸಿದ ವಸ್ತುಗಳೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ನಾವು ದೀಪವನ್ನು ಬೆಳಗುವಾಗ ಅದರಲ್ಲಿ ಲವಂಗವನ್ನು ಹಾಕಿ ಬೆಳಗುವುದರಿಂದ ರಾಹು ಕೇತುಗಳ ದುಷ್ಪರಿಣಾಮಗಳು ನಾಶವಾಗುವುದು. ಲವಂಗವು ಸಕಾರಾತ್ಮಕ ಶಕ್ತಿ ಮತ್ತು ಆರ್ಥಿಕ ಸಮೃದ್ಧಿಯನ್ನು ಆಕರ್ಷಿಸುವ ಶಕ್ತಿಯುತ ವಸ್ತುವಾಗಿದೆ. ನಿಯಮಿತವಾಗಿ ಮನೆಯಲ್ಲಿ ಲವಂಗವನ್ನು ಹಾಕಿ ದೀಪವನ್ನು ಬೆಳಗುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಆಕರ್ಷಣೆ ಹೆಚ್ಚಾಗುವುದು.
ದಾಲ್ಚಿನ್ನಿ ಎಲೆಯನ್ನು ಸೇರಿಸಿ. ದಾಲ್ಚಿನ್ನಿ ಎಲೆಯನ್ನು ಪಲಾವ್ ಎಲೆ ಎಂದು ಕರೆಯಲಾಗುತ್ತದೆ. ಈ ಪಲಾವ್ ಎಲೆಗಳನ್ನು ದೀಪದಲ್ಲಿ ಹಾಕಿ ದೀಪವನ್ನು ಬೆಳಗುವುದರಿಂದ lakshmi ಮತ್ತು ಕುಬೇರನ ಅನುಗ್ರಹ ಪ್ರಾಪ್ತವಾಗುವುದು. ಇದಕ್ಕಾಗಿ ನೀವು ದಾಲ್ಚಿನ್ನಿ ಎಲೆಗಳನ್ನು ಪುಡಿ ಮಾಡಿ ಆ ಪುಡಿಯನ್ನು ದೀಪದ ಎಣ್ಣೆಯಲ್ಲಿ ಹಾಕಿ ದೀಪವನ್ನು ಬೆಳಗಿಸಬೇಕು. ಇನ್ನು ಏಲಕ್ಕಿಯನ್ನು ಸೇರಿಸಿ ದೀಪವನ್ನು ಬೆಳಗುವುದರಿಂದ lakshmi ದೇವಿಯ ಅನುಗ್ರಹ ನಿಮಗೆ ಪ್ರಾಪ್ತವಾಗುವುದು. ದೀಪದಲ್ಲಿ ಏಲಕ್ಕಿಯನ್ನು ಹಾಕಿ ದೀಪವನ್ನು ಬೆಳಗುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗುವುದು. ನಿಯಮಿತವಾಗಿ ನೀವು ಈ ದೀಪವನ್ನು ಬೆಳಗುವುದರಿಂದ ಮನೆಯಲ್ಲಿ lakshmi ದೇವಿಯ ನೆಲೆಯಾಗುವುದು. ನೋಡಿದ್ರಲ್ಲ ವೀಕ್ಷಕರೇ, ದೀಪ ಯಾವ ಸಮಯದಲ್ಲಿ ಬೆಳಗಬೇಕು, ಯಾವ ಪದಾರ್ಥವನ್ನು ಬಳಸಿದ್ರೆ ಹೆಚ್ಚು ಪರಿಣಾಮಕಾರಿ ಅನ್ನೋದನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ತುಳಸಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.